ಉಡುಪಿ ಜಿಲ್ಲೆ ಕಾರ್ಕಳದ ಕ್ರಿಯೇಟಿವ್ ಪಿಯು ಕಾಲೇಜಿನ ವಿದ್ಯಾರ್ಥಿ ಸುಮಂತ್ ಗೌಡ ಎಸ್ ದಾನಪ್ಪ ಗೌಡರ್ ಕೆಸಿಇಟಿಯಲ್ಲಿ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಪಡೆಯುವ ಮೂಲಕವಾಗಿ ಅದ್ಭುತ ಸಾಧನೆ ಮಾಡಿದ್ದಾರೆ. ಏಳು ಮಂದಿ ಉಪನ್ಯಾಸಕರಿಂದ ಸ್ಥಾಪಿಸಲ್ಪಟ್ಟಂತಹ ಕ್ರಿಯೇಟಿವ್ ಕಾಲೇಜು ಕಳೆದ ಬಾರಿ ಪಿಯು ಫಲಿತಾಂಶದಲ್ಲಿ ವಾಣಿಜ್ಯ ವಿಭಾಗದಲ್ಲಿ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದುಕೊಂಡಿತ್ತು. ಈ ಬಾರಿ ಇದೇ ಕಾಲೇಜಿನ ಸುಮಂತ್ ಗೌಡ ಕೆ ಸಿಇಟಿಯ ಕೃಷಿ ವಿಭಾಗದಲ್ಲಿ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಪಡೆದುಕೊಂಡಿದ್ದಾರೆ. ಈ ಮೂಲಕವಾಗಿ ಮತ್ತೊಮ್ಮೆ ಕಾರ್ಕಳದ ಕ್ರಿಯೇಟಿವ್ ಕಾಲೇಜು ರಾಜ್ಯದ ಗಮನ ಸೆಳೀತಾ ಇದೆ. ಅಲ್ಲದೆ ಬಿಎಸ್ಎನ್ ವೈಎಸ್ ವಿಭಾಗದಲ್ಲಿ ಒಂಬತ್ತನೇ ರ್ಯಾಂಕ್, ಬಿಎಸ್ಸಿ ನರ್ಸಿಂಗ್ ವಿಭಾಗದಲ್ಲಿ ಹದಿನೆಂಟನೇ ರ್ಯಾಂಕ್, ಪಶುವೈದ್ಯಕೀಯ ವಿಭಾಗದಲ್ಲಿ ಹದಿನೆಂಟನೇ ರ್ಯಾಂಕ್, ಡಿ ಫಾರ್ಮ್ ವಿಭಾಗದಲ್ಲಿ ಇಪ್ಪತ್ತೈದನೇ ರ್ಯಾಂಕ್ ಮತ್ತು ಇಂಜಿನಿಯರಿಂಗ್ ವಿಭಾಗದಲ್ಲಿ ಮೂವತ್ನಾಲ್ಕನೇ ರ್ಯಾಂಕ್ ಗಳಿಸಿದ್ದಾರೆ. ವಿದ್ಯಾರ್ಥಿಗಳ ಈ ಸಾಧನೆಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಉಪನ್ಯಾಸಕರು ಹಾಗೂ ಬೋಧಕೇತರ ಸಿಬ್ಬಂದಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ನಾನು ಕ್ರಿಯೇಟಿವ್ ಪಿ ಯು ಕಾಲೇಜ್ ಕಾರ್ಕಳದಲ್ಲಿ ಸೆಕೆಂಡ್ ಇಯರ್ ಮುಗಿಸಿದ್ದೀನಿ. ಬೋರ್ಡ್ ಎಕ್ಸಾಮ್ ಜೊತೆ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಕೆ ಸಿ ಇ ಟಿ ಫಲಿತಾಂಶದಲ್ಲಿ ಬಿ ಎಸ್ ಸಿ ಅಗ್ರಿಲಿ ನಾಲ್ಕನೇ rank, B N B N Y S ಅಲ್ಲಿ ನೈನ್ತ್ ರ್ಯಾಂಕ್ ಮತ್ತು ಇಂಜಿನಿಯರಿಂಗಲ್ಲಿ ತರ್ಟಿ ಫೋರ್ತ್ ರ್ಯಾಂಕ್ ಬರೆಯಲು ನಮ್ಮ ಕ್ರಿಯೇಟಿವ್ನ ಎಲ್ಲ ಟೀಚರ್ಸ್ ಮತ್ತು ಫೌಂಡರ್ಸ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ತಂದೆ ತಾಯಿಗಳು ಮತ್ತು ಫ್ಯಾಮಿಲಿ ಮೆಂಬರ್ಸ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಕಾಲೇಜಿಂದ ನನಗೆ ಎಲ್ಲ ಥರದ ಸಪೋರ್ಟನ್ನು ಟೀಚರ್ಸ್ ಕೊಟ್ಟಿದ್ದಾರೆ. ನನಗೆ ಡೌಟ್ ಬಂದಿದ್ದೆಲ್ಲ ಆವಾಗಲೇ ಕ್ಲಿಯರ್ ಮಾಡಿದ್ದಾರೆ ಮತ್ತು ಎಲ್ಲ ಫೆಸಿಲಿಟೀಸನ್ನು ಒದಗಿಸಿಕೊಟ್ಟಿದ್ದಾರೆ. ಕಾಲೇಜಿನಲ್ಲಿ ಎಲ್ಲ ಕಾನ್ಸೆಪ್ಟ್ಗಳನ್ನು ಚೆನ್ನಾಗಿ ಹೇಳ್ಕೊಟ್ಟಿದ್ದಕ್ಕೆ ಈ ಫಲಿತಾಂಶ ಪಡೆಯಲು ಸಾಧ್ಯವಾಯಿತು. ನಮ್ಮ ಕಾಲೇಜಿನವರಿಗೆ ಮತ್ತು ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಎಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ರಾಜ್ಯ ಮಟ್ಟದಲ್ಲಿ ನಡೆದಂತಹ ಸಿಇಟಿ ಪರೀಕ್ಷೆಯಲ್ಲಿ ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜು ಅತ್ಯುತ್ತಮವಾದಂತಹ ಒಂದು ಸಾಧನೆಯನ್ನ ಮಾಡಿದೆ ಅಂತ ಹೇಳೋದಕ್ಕೆ ತುಂಬಾ ಸಂತಸವಾಗ್ತಾ ಇದೆ. ನಾಲ್ಕು ವರ್ಷ ಸತತವಾಗಿ ನೂರಕ್ಕೆ ನೂರು ಫಲಿತಾಂಶವನ್ನ ಕೊಟ್ಟಂತಹ ಒಂದು ಹಿರಿಮೆ ನಮ್ಮ ಪಾಲಿಗೆ ನಮ್ಮ ವಿದ್ಯಾರ್ಥಿಗಳು ತಂದುಕೊಟ್ಟಿದ್ದಾರೆ. ನಮ್ಮ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಸುಮಂತ್ ಗೌಡ ಎಸ್ ದಾನಪ್ಪ ಗೌಡರ್, ಇವನು ಅಗ್ರಿಯಲ್ಲಿ ಕೃಷಿ ವಿಜ್ಞಾನದಲ್ಲಿ ರಾಜ್ಯಕ್ಕೆ ನಾಲ್ಕನೆಯ ರ್ಯಾಂಕನ್ನು ಗಳಿಸಿ ಸಾಧನೆಯನ್ನ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ವಿ ಎನ್ ವೈ ಎಸ್ ವಿಭಾಗದಲ್ಲಿ ಒಂಬತ್ತನೇ ರ್ಯಾಂಕ್ ಅನ್ನು ಗಳಿಸಿದ್ದಾನೆ. ಅದೇ ರೀತಿ ಬಿ ಎಸ್ ಸಿ ನರ್ಸಿಂಗ್ ವಿಭಾಗದಲ್ಲಿ ಹದಿನೆಂಟನೆಯ ರ್ಯಾಂಕ್ ಅನ್ನು ಪಡೆದಿದ್ದಾನೆ. ಪಶು ವೈದ್ಯಕೀಯ ವಿಭಾಗದಲ್ಲಿ ಹದಿನೆಂಟನೇ ರ್ಯಾಂಕ್, ಹಾಗೆ ಬಿ ಫಾರ್ಮಾ, ಡಿ ಫಾರ್ಮಾ ವಿಭಾಗಗಳಲ್ಲಿ ಕೂಡ ಇಪ್ಪತ್ತೈದನೇ ರ್ಯಾಂಕ್ ಮತ್ತು ಇಂಜಿನಿಯರಿಂಗ್ ನಲ್ಲಿ ಮೂವತ್ನಾಲ್ಕನೆಯ ರ್ಯಾಂಕ್ ಅನ್ನ ಗಳಿಸಿ ಸಾಧನೆಯನ್ನ ಗೈದಿದ್ದಾನೆ. ರಾಜ್ಯ ಮಟ್ಟದಲ್ಲಿ ನಡೆದಂತಹ ಸಿಇಟಿ ಪರೀಕ್ಷೆಯಲ್ಲಿ ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜು ಅತ್ಯುತ್ತಮವಾದಂತಹ ಒಂದು ಸಾಧನೆಯನ್ನ ಮಾಡಿದೆ ಅಂತ ಹೇಳೋದಕ್ಕೆ ತುಂಬಾ ಸಂತಸವಾಗ್ತಾ ಇದೆ.
ನಾಲ್ಕು ವರ್ಷ ಸತತವಾಗಿ ನೂರಕ್ಕೆ ನೂರು ಫಲಿತಾಂಶವನ್ನ ಕೊಟ್ಟಂತಹ ಒಂದು ಹಿರಿಮೆ ನಮ್ಮ ಪಾಲಿಗೆ ನಮ್ಮ ವಿದ್ಯಾರ್ಥಿಗಳು ತಂದುಕೊಟ್ಟಿದ್ದಾರೆ. ನಮ್ಮ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಸುಮಂತ್ ಗೌಡ ಎಸ್ ದಾನಪ್ಪ ಗೌಡರ್, ಇವನು ಎಗ್ರಿಯಲ್ಲಿ ಕೃಷಿ ವಿಜ್ಞಾನದಲ್ಲಿ ರಾಜ್ಯಕ್ಕೆ ನಾಲ್ಕನೆಯ ರ್ಯಾಂಕನ್ನು ಗಳಿಸಿ ಸಾಧನೆಯನ್ನ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ವಿ ಎನ್ ವೈ ಎಸ್ ವಿಭಾಗದಲ್ಲಿ ಒಂಬತ್ತನೇ ರ್ಯಾಂಕನ್ನು ಗಳಿಸಿದ್ದಾನೆ. ಅದೇ ರೀತಿ ಬಿ ಎಸ್ ಸಿ ನರ್ಸಿಂಗ್ ವಿಭಾಗದಲ್ಲಿ ಹದಿನೆಂಟನೆಯ ರ್ಯಾಂಕ್ ಅನ್ನು ಪಡೆದಿದ್ದಾನೆ. ಪಶು ವೈದ್ಯಕೀಯ ವಿಭಾಗದಲ್ಲಿ ಹದಿನೆಂಟನೇ ರ್ಯಾಂಕ್, ಹಾಗೆ ಬಿ ಫಾರ್ಮಾ, ಡಿ ಫಾರ್ಮಾ ವಿಭಾಗಗಳಲ್ಲಿ ಕೂಡ ಇಪ್ಪತ್ತೈದನೇ ರ್ಯಾಂಕ್ ಮತ್ತು ಇಂಜಿನಿಯರಿಂಗ್ನಲ್ಲಿ ಮೂವತ್ನಾಲ್ಕನೆಯ ರ್ಯಾಂಕ್ ಅನ್ನ ಗಳಿಸಿ ಸಾಧನೆಯನ್ನ ಗೈದಿದ್ದಾನೆ. ರಾಜ್ಯ ಮಟ್ಟದಲ್ಲಿ ನಡೆದಂತಹ ಸಿಇಟಿ ಪರೀಕ್ಷೆಯಲ್ಲಿ ಕ್ರಿಯೇಟಿವ್ ಪದವಿ ಪೂರ್ವ ಕಾಲೇಜು ಅತ್ಯುತ್ತಮವಾದಂತಹ ಒಂದು ಸಾಧನೆಯನ್ನ ಮಾಡಿದೆ ಅಂತ ಹೇಳೋದಕ್ಕೆ ತುಂಬಾ ಸಂತಸವಾಗ್ತಾ ಇದೆ. ನಾಲ್ಕು ವರ್ಷ ಸತತವಾಗಿ ನೂರಕ್ಕೆ ನೂರು ಫಲಿತಾಂಶವನ್ನ ಕೊಟ್ಟಂತಹ ಒಂದು ಹಿರಿಮೆ ನಮ್ಮ ಪಾಲಿಗೆ ನಮ್ಮ ವಿದ್ಯಾರ್ಥಿಗಳು ತಂದುಕೊಟ್ಟಿದ್ದಾರೆ. ನಮ್ಮ ಕಾಲೇಜಿನ ಹೆಮ್ಮೆಯ ವಿದ್ಯಾರ್ಥಿ ಸುಮಂತ್ ಗೌಡ ಎಸ್ ದಾನಪ್ಪ ಗೌಡರ್, ಇವನು ಎಗ್ರಿಯಲ್ಲಿ ಕೃಷಿ ವಿಜ್ಞಾನದಲ್ಲಿ ರಾಜ್ಯಕ್ಕೆ ನಾಲ್ಕನೆಯ ರ್ಯಾಂಕನ್ನು ಗಳಿಸಿ ಸಾಧನೆಯನ್ನ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ವಿ ಎನ್ ವೈ ಎಸ್ ವಿಭಾಗದಲ್ಲಿ ಒಂಬತ್ತನೇ ರ್ಯಾಂಕನ್ನು ಗಳಿಸಿದ್ದಾನೆ. ಅದೇ ರೀತಿ ಬಿ ಎಸ್ ಸಿ ನರ್ಸಿಂಗ್ ವಿಭಾಗದಲ್ಲಿ ಹದಿನೆಂಟನೆಯ ರ್ಯಾಂಕ್ ಅನ್ನು ಪಡೆದಿದ್ದಾನೆ. ಪಶು ವೈದ್ಯಕೀಯ ವಿಭಾಗದಲ್ಲಿ ಹದಿನೆಂಟನೇ ರ್ಯಾಂಕ್, ಹಾಗೆ ಬಿ ಫಾರ್ಮಾ, ಡಿ ಫಾರ್ಮಾ ವಿಭಾಗಗಳಲ್ಲಿ ಕೂಡ ಇಪ್ಪತ್ತೈದನೇ ರ್ಯಾಂಕ್ ಮತ್ತು.